ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 41. ನೀನು ಪರ್ಮಿಷನ್ ಕೊಟ್ಟರೆ ಒಂದೇ ಒಂದು ಬಾರಿ ನಾನು ನನ್ನ ಪಾಪುನ ಮುದ್ದು ಮಾಡಬೇಕು ಅನಿಸುತ್ತೆ. ಅವಳ ಬಟ್ಟೆ ಸರಿಸಿ ತೆಳುವಾದ ಬೆಣ್ಣೆಯಷ್ಟೇ ಬಿಳಿಯಾದ ಅವಳ ಉದರದ ಮೇಲೆ ಎಲ್ಲಿ ತನ್ನ ಮೀಸೆ ಚುಚ್ಚಿ ತನ್ನ ಮುದ್ದು ಕಂದನಿಗೆ ನೋವಾಗುವುದೋ ಎಂಬಂತೆ ಅತ್ಯಂತ ಮೃದುವಾಗಿ ತನ್ನ ತುಟಿ ಊರಿ ಅವಳ ಉದರವನ್ನು ಮುದ್ದಿಸಲಾರಂಭಿಸಿದ್ದ ವಿಶು. ಆಗಲೇ ಅವಳ ಮೈ ನವಿರೆದ್ದಿತ್ತು. ಮಗುವಿನಂತೆ ಮಲಗಿ ನಿದ್ರಿಸುತ್ತಿರುವ ಅವಳ ಹೊಟ್ಟೆಯೊಳಗೆ ತನ್ನ ಮುದ್ದು ಕಂದ. ಅವನು ಮಗುವಿನ ಬಗ್ಗೆ ಯಾವ ಕನಸೂ ಕಂಡಿರಲಿಲ್ಲ. ಆದರೆ ಈಗ ವೈದ್ಯರ ಬಾಯಿಯಿಂದ ತಾನೀಗ ತಂದೆಯಾಗುತ್ತಿದ್ದೇನೆ ಎಂಬ ಸುದ್ದಿ ತಿಳಿಯುತ್ತಲೇ ಭವಿಷ್ ಆಕಾಶದಲ್ಲಿ ರೆಕ್ಕೆ ಕಟ್ಟಿಕೊಂಡು ಹಾರಾಡಿದಷ್ಟು ಖುಷಿಪಟ್ಟಿದ್ದ. ಆ ಸುಂದರ ಕ್ಷಣಗಳನ್ನು ಪತ್ನಿಯೊಂದಿಗೆ ಹಂಚಿಕೊಳ್ಳಬೇಕು, ಏಕಾಂತದಲ್ಲಿ ಆ ಸವಿಯನ್ನು ಅನುಭವಿಸಬೇಕು ಎಂಬ ಮಹದಾಸೆ ಅವನಿಗುಂಟಾಗಿತ್ತು. ಅವಳ ಹೊಟ್ಟೆಯಲ್ಲಿರುವ ತನ್ನ ಮುದ್ದು ಕಂದನನ್ನು ಸ್ಪರ್ಶಿಸುವ ಆಸೆ ಹತ್ತಿಕ್ಕಿಕೊಳ್ಳಲಾರದೆ ಅವಳ ಸಮೀಪ ಬಂದಿದ್ದ ವಿಶು. ಅವನು ರೂಮ್ನ ಒಳಗೆ ಬರುತ್ತಿದ್ದಂತೆಯೇ ಅವನ ಕೈ ತಗಲಿ ಟೇಬಲ್ ಮೇಲಿದ್ದ ನೀರಿನ ಬಾಟಲ್ ಬಿದ್ದು ಸದ್ದಾದಾಗ ದೀರ್ಘ ನಿದ್ದೆಯಲ್ಲಿದ್ದ ಸುಪ್ತಾಗೆ ಅವಳ ನಿದ್ದೆಗೆ ಭಂಗ ಬಂದಂತಾಯಿತು. ಅವಳು ಕಣ್ಣು ಬಿಟ್ಟು ನೋಡಿದ್ದಳು. ಆ ಶಬ್ದಕ್ಕೆ ಹೆದರಿದ್ದಳು ಹುಡುಗಿ. ಏನ್ರಿ ಮೇಮ್ ಸಾಹಬ್, ನಿದ್ದೆ ಆಯ್ತಾ? ಅವನು ನಸುನಗುತ್ತಾ ಪ್ರಶ್ನಿಸಿದಾಗ ಸುತ್ತಲೂ ನಿರೂಕಿಸಿ ನೋಡಿ ತಾನು ಹಾಸ್ಪಿಟಲ್ನಲ್ಲಿ ಬೆಡ್ ಮೇಲೆ ಮಲಗಿರುವುದು ಅವಳಿಗೆ ಖಚಿತವಾಗಿ ಅರಿವಾಗಲು ಭಯಗೊಂಡಿದ್ದ ಹರಿಣಿಯನ್ನು ಸಮಾಧಾನಪಡಿಸುವ ಧ್ವನಿಯಲ್ಲಿ, ಮೇಡಮ್, ನಿಮ್ಮ ಕೂದಲು ಕೊಂಕದ ಹಾಗೆ ನೋಡ್ಕೊಳ್ಳೋಕೆ ನಿಮ್ಮ ಬಾಡಿಗಾರ್ಡ್ ಇರುವಾಗ ಮತ್ಯಾಕೆ ಭಯ? ನಿಂಗೇನೂ ಆಗೋಕೆ ಬಿಡಲ್ಲ. ಹಾಗೂ ಒಂದು ವೇಳೆ ನಿಂಗೇನಾದರೂ ಆಯಿತು ಅಂತ ಇಟ್ಕೋ, ಆಗ ನಿಂಗೋಸ್ಕರ ಹನುಮಂತನ ಹಾಗೆ ಹಾರಿ ಸಂಜೀವಿನಿ ಪರ್ವತ ಹೊತ್ತು ತಂದು ಆ ಸಂಜೀವಿನಿಯಿಂದ ನಿನ್ನ ಬದುಕಿಸ್ತೀನಿ ಗೊತ್ತಾ? ಅವನು ಕೀಟಲೆ ದನಿಯಲ್ಲಿ ಹೇಳಿದಾಗ ಅವನ ಮಾತು ಕೇಳಿ ಸುಪ್ತ ನಕ್ಕಳು. ವಿಶು ಆ ನಗುವನ್ನು ತನ್ನ ತುಟಿಗಳಿಂದ ಸೆರೆ ಹಿಡಿದ. ಏಯ್ ಕಳ್ಳಿ, ನೀನು ನನ್ನಿಂದ ವಿಷಯ ಮುಚ್ಚಿಟ್ರೆ ನಂಗೇನು ಗೊತ್ತಾಗಲ್ಲ ಅನ್ಕೊಂಡ್ಯಾ? ನಂಗೆಲ್ಲ ಗೊತ್ತಾಯ್ತು ಎಂದವನು ಅವಳ ಕಣ್ಸೆರೆ ಹಿಡಿದು ಹೇಳಿದಾಗ ನಿದ್ದೆಯ ಅಮಲಿನ್ನೂ ಬಿಡದವಳು ಪಿಳಿಪಿಳಿ ಕಣ್ಣುಗಳಿಂದ ಅವನನ್ನೇ ನೋಡಿದಾಗ, ನಂಗೆ ಪ್ರಮೋಷನ್ ಕೊಡಿಸ್ಬಿಟ್ಟು ಏನೂ ಗೊತ್ತಿಲ್ಲದ ಅಮಾಯಕಳ ಹಾಗೆ ಮುಖ ಮಾಡ್ಕೊಂಡು ಕೂತಿದ್ದೀಯಲ್ಲ, ಕಂಗ್ರಾಟ್ಸ್ ಚಿನ್ನ ಅಮ್ಮ ಆಗ್ತಿರೋದಕ್ಕೆ. ಮತ್ತೆ ಸ್ವೀಟ್ ಸುದ್ದಿಗಾಗಿ ನಂಗೆ ನೀನೇ ಸ್ವೀಟ್ ಕೊಡಬೇಕು ಎನ್ನುತ್ತಾ ಅವಳ ಬಳಿ ಬಂದು ಅವಳ ತುಟಿಗೆ ಬಲವಾಗಿ ಚುಂಬಿಸಿದ್ದ. ಅವನಿಂದು ಒಳ್ಳೆಯ ಮೂಡ್ನಲ್ಲಿದ್ದಾನೆಂದು ಅವನ ವರ್ತನೆ ಮತ್ತು ಮಾತುಗಳಿಂದಲೇ ಅರ್ಥವಾದವಳ ಆತಂಕ ದುಗುಡ ಮಾಯವಾಗಿ ಅಲ್ಲಿ ಲಜ್ಜೆ ಆವರಿಸಿತ್ತು. ಅಬ್ಬಾ, ನಾನಾಗ ಸ್ನಾನ ಮಾಡಿಸ್ತೀನಿ ಅಂದಾಗ ಅದೆಷ್ಟು ಕೊಸರಾಡಿದ್ಯೆ. ನಿನ್ನನ್ನು ಒಂದು ಮನೆಯ ಯಜಮಾನಿ, ಜವಾಬ್ದಾರಿಯುತ ಅಂತ ಯಾರು ಹೇಳ್ತಾರೆ? ಒಂದೊಂದ್ಸಲ ಪುಟ್ಟ ಮಕ್ಕಳು ಸ್ನಾನ ಮಾಡಲ್ಲ ಅಂತ ಅತ್ತು ಕರೆದು ಹಠ ಮಾಡ್ತಾರಲ್ಲ, ಹಾಗೇನೆ ಚಿಕ್ಕ ಹುಡುಗಿಯಂತೆ ಹಠ ಮಾಡ್ತೀಯಲ್ಲ. ನೀನಿವತ್ತು ನನ್ನ ಕಾಡಿಸಿದ್ದಕ್ಕೆ ಸರಿಯಾದ ಪನಿಷ್ಮೆಂಟ್ ನಾನಲ್ಲ, ಆ ದೇವರು ಕೊಡ್ತಾನೆ, ಅದು ನಮ್ಮ ಮುದ್ದು ಮಗುವಿನ ಮೂಲಕ ಎನ್ನುತ್ತಾ ಅವಳ ಹೊಟ್ಟೆಯನ್ನು ನಿಧಾನವಾಗಿ ಅತ್ಯಂತ ಮೃದುವಾಗಿ ನೇವರಿಸಿದ ವಿಶು. ಈಗ ಊಟ ಮಾಡಿಸ್ತೀನಿ, ಎಲ್ಲಾದರೂ ಆಗಿನ ಹಾಗೆ ಗಲಾಟೆ ಮಾಡಿದರೆ ನಾನಲ್ಲ, ನನ್ನ ತುಟಿಗಳು ಪನಿಷ್ಮೆಂಟ್ ಕೊಡುತ್ತೆ ಅಷ್ಟೇ ಎಂದು ವಿಶು ಹೇಳಿದಾಗ ಸುಪ್ತಾ ಯೋಚಿಸುತ್ತಿದ್ದಳು. ಅದೆಷ್ಟೋ ಹೊತ್ತು ಮಲಗಿ ನಿದ್ದೆ ಮಾಡಿದೆ. ಅವಳಿಗೆ ತುಂಬಾ ಹಸಿವಾಗುತ್ತಿತ್ತು. ಆಗ್ಲೇ ರಾತ್ರಿ ಆಯ್ತಾ ಗೊತ್ತೇ ಆಗ್ಲಿಲ್ಲ. ಬಂದ ಆಕಳಿಕೆಯನ್ನು ತಡೆಯುತ್ತಾ ಎದ್ದು ಕೂರಲು ಹೊರಟಾಗ ಅವನು ತಟ್ಟೆಯಲ್ಲಿ ಅನ್ನ ಹಾಕಿಕೊಂಡು ಬಂದು ಅವಳ ಬಳಿ ಕುಳಿತಿದ್ದ. ನಾನೇ ಊಟ ಮಾಡ್ತೀನಿ ಎಂದರೂ ಕೇಳದೆ ಅವಳನ್ನು ತನ್ನೆದೆಗೆ ಒರಗಿಸಿ ಕೂರಿಸಿ ತುತ್ತಿಡಲಾರಂಭಿಸಿದ್ದ ವಿಶು. ನಾನು ಚಿಕ್ಕವನಿರ್ಬೇಕಾದ್ರೆ ನೀನಾಗ ಗಲಾಟೆ ಮಾಡಿದ್ಯಲ್ಲ, ಹಾಗೆ ನಮ್ಮಮ್ಮ ಸ್ನಾನಕ್ಕೆ ಕರ್ದಾಗ ಗಲಾಟೆ ಮಾಡ್ತಾ ಇದ್ನಂತೆ ಎಂಬುದನ್ನು ಅವಳಿಗೆ ಹೇಳತೊಡಗಿದ. ನಂತರ ವಿಶು ಅವಳಿಗೆ ತನ್ನ ಬಾಲಲೀಲೆಗಳನ್ನು ವರ್ಣಿಸಿ ಅವಳನ್ನು ನಗಿಸುತ್ತಾ ಮಾತಿಗೊಂದು ಮುತ್ತು, ತುತ್ತಿಗೊಂದು ಬಿಸಿ ಅಪ್ಪುಗೆ ನೀಡುತ್ತಾ ಅವಳನ್ನು ರಮಿಸಿ ಊಟ ಮಾಡಿಸಿದ. ಸಾರಿ ಚಿನ್ನ, ಇಂತಹ ಸಿಹಿಯಾದ ಸಂದರ್ಭವನ್ನ ಹಾಸ್ಪಿಟಲ್ನಲ್ಲಿ ನಾವಿಬ್ರೂ ಹಂಚ್ಕೋಬೇಕಾಗಿ ಬಂತು. ನೀನು ಪರ್ಮಿಷನ್ ಕೊಟ್ರೆ ಒಂದೇ ಒಂದ್ಬಾರಿ ನಾನು ನನ್ನ ಪಾಪುನ ಮುದ್ದು ಮಾಡ್ಬೇಕು ಅನ್ಸುತ್ತೆ, if you don't mind ಎಂದವನಿಗೆ ಕಾತರ ತಡೆಯಲಾಗಲಿಲ್ಲ. ಅವಳು ಎಸ್ ಎಂದು ಹೇಳುವ ಮೊದಲೇ ಅವಳ ಬಟ್ಟೆ ಸರಿಸಿ ತೆಳುವಾದ ಬೆಣ್ಣೆಯಷ್ಟೇ ಬಿಳಿಯಾದ ಅವಳ ಉದರದ ಮೇಲೆ ಎಲ್ಲಿ ತನ್ನ ಮೀಸೆ ಚುಚ್ಚಿ ತನ್ನ ಮುದ್ದುಕಂದನಿಗೆ ನೋವಾಗುವುದೋ ಎಂಬಂತೆ ಮೃದುವಾಗಿ ತನ್ನ ತುಟಿ ಊರಿದ ವಿಶು. ಅವನ ತುಟಿ ತಾಗುತ್ತಲೇ ಅವಳ ಮೈ ನವಿರೆದ್ದಿತ್ತು. ಅವಳ ಮೈಯ ರೋಮಗಳೆಲ್ಲ ನಿಮಿರಿ ನಿಂತಾಗ ಏನಾಯ್ತು ಮರಿ, ಡಿಸ್ಟರ್ಬ್ ಆಯ್ತಾ ಅಥವಾ ಚಳಿ ಆಗ್ತಾ ಇದ್ಯಾ ಎಂದು ಕೇಳಿದಾಗ ಅವಳು ಅಡ್ಡಡ್ಡ ತಲೆ ಅಲ್ಲಾಡಿಸಿದ್ದಳು. ಹಾಗಾದ್ರೆ ಗೊತ್ತಾಯ್ತು ಬಿಡು ಎಂದು ಕಣ್ಮಿಟುಕಿಸಿದ ವಿಶು. ಅವನಿಗೆ ಅವಳ ಹೊಟ್ಟೆಯನ್ನು ಮುದ್ದಿಸಿದಷ್ಟು ಇನ್ನೂ ಮುದ್ದಿಸುವ ತವಕ. ಯಾಕೋ ಗೊತ್ತಿಲ್ಲ ಚಿನ್ನ, ಇಲ್ಲಿ ಕಿಸ್ ಮಾಡಿದ್ರೆ ಇನ್ನೂ ಮಾಡ್ಬೇಕು ಅಂತ ಆಸೆ ಆಗ್ತಾ ಇದೆ. ನಾನೀಗ ನಿನ್ನನ್ನಲ್ಲ ನನ್ನ ಪಾಪುನ ಮುದ್ದು ಮಾಡ್ತಾ ಇರೋದು. ಸೊ ಬೇಡ ಅಂತ ಹೇಳೋ ರೈಟ್ ನಿಂಗಿಲ್ಲ ಎಂದವನ ತುಟಿಗಳು ಮತ್ತೆ ಮತ್ತೆ ಅವಳ ಹೊಟ್ಟೆಯನ್ನು ಮುದ್ದಿಸಿ ಅವಳ ಪುಟ್ಟ ನಾಭಿಗೆ ಮುತ್ತಿಟ್ಟು, ಇಲ್ಲಿಂದಾನೇ ಅಲ್ವಾ ನನ್ನ ಮಗುಗೆ ಆಹಾರ ಹೋಗ್ತಾ ಇರೋದು, ನನ್ನ ಮುದ್ದಿಸಿಲ್ಲ ಅಂತ ಕೋಪ ಮಾಡ್ಕೊಳ್ಳೋದ್ಬೇಡ. ರಾತ್ರಿ ಊಟ ಮಾಡಿದ್ದು ವಾಂತಿ ಆಗಿರಲಿಲ್ಲ ಸುಪ್ತಾಗೆ. ಸುಮಿತ್ರಮ್ಮನವರ ಸಾವಿನ ಸುದ್ದಿ ಅವಳಿಗೆ ತಿಳಿಸಲೇ ಹೋಗಿರಲಿಲ್ಲ ವಿಶು. ಅವನ ಪ್ರೀತಿಯ ಕಡಲಲ್ಲಿ ಅವಳು ಸುಖವಾಗಿದ್ದಳೀಗ. ಅವಳ ದೇಹಕ್ಕೆ ಮನಸ್ಸಿಗೆ ಎರಡಕ್ಕೂ ವಿಶ್ರಾಂತಿಯ ಅವಶ್ಯಕತೆಯಿತ್ತು. ಅವಳು ಅವನ ಅಪ್ಪುಗೆಯಲ್ಲೇ ಹಾಗೇ ನಿದ್ದೆ ಹೋದಾಗ ವಿಶು ಅವಳನ್ನು ಮೆಲ್ಲನೆ ದೂರ ಸರಿಸಿ ಮಲಗಿಸಿ ಬೆಚ್ಚಗೆ ಕಂಬಳಿ ಹೊದಿಸಿದ. ಅವಳ ಹಣೆಯ ಮೇಲೆ ಮೃದುವಾಗಿ ತುಟಿ ಊರಿದ್ದ ಬಳಿಕ ಅವನ ತುಟಿಗಳು ಅವಳ ಕೆನ್ನೆಯ ಮೇಲೆ ಪವಡಿಸಿದವು. ಔಷಧಿಯ ಪ್ರಭಾವದಿಂದಲೇನೋ ಅವಳಿಗೆ ಎಚ್ಚರವೇ ಆಗಿರಲಿಲ್ಲ. ತಾನು ಪಕ್ಕದ ಕಾಟ್ನಲ್ಲಿ ಮೈ ಚಾಚಿದ. ಆದರೆ ನಿದ್ರೆ ಅವನಿಂದ ವಿಮುಖವಾಗಿತ್ತು. ಅವಳು ಮಂಪರಿನಲ್ಲೇ ಏನೋ ಕನವರಿಸಿ ಪಕ್ಕಕ್ಕೆ ಹೊರಳಿದಾಗ ವಿಶು ಪ್ರೀತಿಯಿಂದ ಅವಳ ತಲೆ ಸವರಿದ. ಛೆ, ತಾನು ವಿನಾಕಾರಣ ಅವಳ ಮೇಲೆ ರೇಗಬಾರದಾಗಿತ್ತು. ಮೊದಲೇ ದೈಹಿಕವಾಗಿ ಮಾನಸಿಕವಾಗಿ ಬಳಲಿರುವವಳು. ಇದರಲ್ಲಿ ಅವಳ ತಪ್ಪೇನು? ಯಾವ ತಪ್ಪೂ ಮಾಡದೆ ನೋವು ಅನುಭವಿಸುತ್ತಿದ್ದಾಳಲ್ಲ ಪಾಪ ಎನಿಸಿತವನಿಗೆ. ಅವನಿಗೆ ಅವಳ ಮೊದಲ ಭೇಟಿಯ ನೆನಪಾಯಿತು. ಮಧುರ ಭಾವನೆ ಉಂಟಾಗಿ ಹಳೆಯ ನೆನಪುಗಳೆಲ್ಲ ಸಿನೆಮಾ ರೀಲಿನಂತೆ ಕಣ್ಣಮುಂದೆ ಕಾಣಲಾರಂಭಿಸಿತ್ತು ವಿಶುಗೆ.
ಅಂದು ಅವಳ ಕೈಯಿಂದ ಏಟು ತಿಂದು ಮನೇಗೆ ಹಿಂತಿರುಗಿದ ಬಳಿಕ ಅವಳು ಅವನನ್ನು ಇನ್ನಿಲ್ಲದಂತೆ ಕಾಡಿಸಿದ್ದಳು. ಅವನ ತಂದೆ ಮದುವೆಯಾಗು ಎಂದು ಹಠ ಹಿಡಿದಾಗ ಮೊದಲು ಅವನ ಕಣ್ಣ ಮುಂದೆ ಪ್ರತಿಷ್ಠಾಪಿಸಿದ ರೂಪವೇ ಅವಳದು. ಮೊದಲ ನೋಟಕ್ಕೆ ಅವಳ ಅದ್ಭುತವಾದ ಮನಮೋಹಕ ಸೌಂದರ್ಯಕ್ಕೆ ಅವನು ಮನಸೋತಿದ್ದನಲ್ಲ. ತನ್ನ ಪ್ರೇಯಸಿಯಾಗಿ ಆಕ್ಟ್ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿ ಅಂದು ತನ್ನ ಕೆನ್ನೆಗೆ ಬಾರಿಸಿದ್ದಳಲ್ಲ. ತನ್ನ ಮೇಲೆ ಕೈ ಮಾಡಿದ್ದು ತೀರದ ಅವಮಾನವಾಗಿತ್ತವನಿಗೆ. ದ್ವೇಷ ತೀರಿಸುವ ಉದ್ದೇಶದಿಂದ ಮದುವೆಯಾದರೆ ಆ ಹುಡುಗಿಯನ್ನೇ ಮದುವೆಯಾಗಬೇಕೆಂದುಕೊಂಡಿದ್ದ ಮನದಲ್ಲಿ. ಮದುವೆಯಾದ ಬಳಿಕ ಪತಿಯ ಪ್ರೀತಿಯಿಂದ ವಂಚಿತಳಾಗಿ ಅವಳು ನೋವು ದುಃಖ ಅನುಭವಿಸಬೇಕು ಎಂಬುದು ಅವನ ಮೂಲ ಉದ್ದೇಶವಾಗಿತ್ತು. ದಿನಾ ಅವಳು ನೋವು ಅನುಭವಿಸುತ್ತಿರುವುದನ್ನು ಕಂಡು ತಾನು ತೃಪ್ತಿಪಟ್ಟುಕೊಳ್ಳಬೇಕು ಎಂಬ ಉದ್ದೇಶದಿಂದಲೇ ಅವಳಿಗಾಗಿ ಹುಡುಕಿದ್ದ ವಿಶು. ಆದರೆ ಅಂದು ಸೋಮಶೇಖರ್ ಅವರಿಗೆ ಆಕ್ಸಿಡೆಂಟ್ ಆಗಿದ್ದು. ಅವರ ತಮ್ಮನ ಮನೆಗೆ ಬಂದಿದ್ದಾಗ. ಅಂದವಳು ಸಿಕ್ಕಿದ್ದು ಅವಳ ಚಿಕ್ಕಪ್ಪನ ಮನೆಯ ಊರಿನಲ್ಲಿ. ಆದ್ದರಿಂದ ಅವಳ ಹೆಸರು ಅಲ್ಲಿ ಯಾರಿಗೂ ಗೊತ್ತೇ ಇರಲಿಲ್ಲ. ಸುಮಾರು ಮೂರ್ನಾಲ್ಕು ತಿಂಗಳುಗಳ ಕಾಲ ಅವಳಿಗಾಗಿ ಹುಡುಕಾಟ ನಡೆಸಿದ್ದ. ಆದರೂ ಅವಳು ಸಿಕ್ಕದೇ ಇದ್ದಾಗ ಅವನು ತೀರಾ ನಿರಾಶನಾಗಿದ್ದ. ಭಾರ್ಗವ್ ಅವರು ಅವನಿಗೆ ಕೊಟ್ಟ ಗಡುವು ತೀರಿದ ಬಳಿಕ ಅವರು ಹೇಳಿದ ಹುಡುಗಿಯನ್ನೇ ಮದುವೆಯಾಗಬೇಕಾಗಿತ್ತು ವಿಶುಗೆ. ನಾನು ಸುಪ್ತಾ ಅನ್ನೋ ಹುಡುಗೀನ ತುಂಬ ಮೆಚ್ಚಿದೀನಿ. ತುಂಬ ಒಳ್ಳೆ ಹುಡುಗಿ, ಸಾಧು ಸ್ವಭಾವದವಳು, ಫೋಟೋ ನೋಡು ಎಂದು ಹೇಳಿದಾಗ ಅವನಿಗೆ ಅದರಲ್ಲಿ ಆಸಕ್ತಿ ಇರಲಿಲ್ಲ. ಅವನು ಹುಡುಕುತ್ತಿದ್ದುದು ದೀಪ್ತಿ ಎಂಬ ಹುಡುಗಿಯನ್ನಲ್ಲವೇ? ನಿರಾಶನಾದವನು ಡ್ಯಾಡಿ, ನಾನು ನಿಮ್ಗೋಸ್ಕರ ಮದುವೆ ಆಗ್ತಿರೋದು. ನೀವು ಯಾವ ಹುಡುಗೀನ ತೋರಿಸ್ತೀರೋ ಆ ಹುಡುಗೀನೇ ಮದುವೆ ಆಗ್ತೀನಿ ಎಂದು ಪೂರ್ತಿ ಜವಾಬ್ದಾರಿಯನ್ನು ಅವರ ಹೆಗಲಿಗೇರಿಸಿ ಬಿಟ್ಟಿದ್ದ ವಿಶು. ಹುಡುಗಿ ನೋಡುವ ಶಾಸ್ತ್ರಕ್ಕೂ ಅವನು ಬಂದಿರಲಿಲ್ಲ. ನಿಶ್ಚಿತಾರ್ಥದ ದಿನವೇ ಅವನು ಹುಡುಗಿಯನ್ನು ನೋಡಿದ್ದು. ಅಂದು ಅವಳನ್ನು ನೋಡಿ ಅವನು ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಡ್ಯಾಡಿ, ಈ ಹುಡುಗಿ ಹೆಸರೇನಂದ್ರಿ ಎಂದು ಆಶ್ಚರ್ಯದಿಂದ ನಂಬಲಾರದೆ ಕೇಳಿದಾಗ. ಯಾಕೆ, ಮದುವೆ ಆಗುವ ಹುಡುಗಿಯ ಹೆಸರೂ ಮರೆತುಹೋಗುವಷ್ಟು ವಯಸ್ಸಾಯ್ತಾ ನಿಂಗೆ ತುಸು ಅಸಮಾಧಾನದಿಂದ ಅವನ ತಂದೆ ಭಾರ್ಗವ್ ಕೇಳಿದಾಗ. ಅದು ಹಾಗಲ್ಲ ಡ್ಯಾಡಿ, ಹುಡುಗಿಯ ಹೆಸರು ಬೇರೇನೋ ಕೇಳಿದಂಗಾಯ್ತು ಅದಕ್ಕೆ ಎಂದು ತನ್ನನ್ನು ತಾನು ಸಮರ್ಥಿಸಿಕೊಂಡಿದ್ದ. ಅವಳ ಪೂರ್ತಿ ಹೆಸರು ಸುಪ್ತದೀಪ್ತಿ ಅಂತ. ಮನೆಯಲ್ಲಿ ಸುಪ್ತಾ ಅಂತ ಕರೀತಾರೆ. ನಿಂಗವಳ ಪರಿಚಯ ಇದೆಯಾ? ಮೊದಲೆಲ್ಲಾದರೂ ಮೀಟ್ ಮಾಡಿದ್ದೀಯಾ ಎಂದು ಪ್ರಶ್ನಿಸಿದ್ದರು ಭಾರ್ಗವ್. ಅದು ಡ್ಯಾಡಿ, ಎಲ್ಲೋ ನೋಡಿದೀನಿ ಅನ್ಸುತ್ತೆ. ತಾನು ಅವಳ ಮೇಲೆ ದ್ವೇಷ ಸಾಧಿಸಲು ಅವಳನ್ನೇ ಹುಡುಕುತ್ತಿದ್ದೇನೆ ಎಂದರೆ ತಂದೆ ತನ್ನನ್ನು ಸುಮ್ಮನೆ ಬಿಡುವರೇ? ಅದಕ್ಕಾಗಿ ಅವರಿಂದ ವಿಷಯ ಮರೆಮಾಚಿದ್ದ ವಿಶು. ಆದರೆ ಹುಡುಗಿ ಅವನನ್ನು ಅಂದೇ ಮರೆತುಬಿಟ್ಟಿದ್ದಳೇನೋ. ಮದುವೆಯ ದಿನ ರಾತ್ರಿ ಅವನ ಮಾತು ಕೇಳಿ ಬೆಚ್ಚಿ ಬೀಳುವ ಸರದಿ ಸುಪ್ತಾಳದಾಗಿತ್ತು. ಯೋಚಿಸುತ್ತಿದ್ದವನಿಗೆ ಅದಾವಾಗಲೋ ನಿದ್ದೆ ಆವರಿಸಿತ್ತು. ಮರುದಿನ ಅವನಿಗೆ ಎಚ್ಚರವಾದಾಗ ಬೆಳ್ಳಗೆ ಬೆಳಕಾಗಿತ್ತು. ಅವಳು ಬೆಡ್ ಮೇಲೆ ಎದ್ದು ಕುಳಿತು ವಾಶ್ ರೂಂಗೆ ಹೋಗಲು ಹವಣಿಸುತ್ತಿದ್ದಳು. ಎದ್ದವನೇ ಅವಳತ್ತ ಧಾವಿಸಿ ಬಂದು, ಇದೇ ನಂಗೆ ಆಗದೆ ಇರೋದು ನೋಡು. ನನ್ನ ಕರೆದಿದ್ರೆ ಏಳ್ತಾ ಇರ್ಲಿಲ್ವಾ? ಅಸಮಾಧಾನದಿಂದ ಮುಖ ಗಂಟಿಕ್ಕಿಕೊಂಡು ಪ್ರಶ್ನಿಸಿದಾಗ ಅವನಿಗೆ ಉತ್ತರ ಕೊಡುವ ಸಾಹಸ ಮಾಡಲಿಲ್ಲ ಸುಪ್ತಾ. ಅವಳಿಗೆ ಮಾರ್ನಿಂಗ್ ಸಿಕ್ನೆಸ್ ಇತ್ತು. ಎದ್ದಾಗ ತಲೆ ದಿಮ್ಮೆನ್ನುತ್ತಿತ್ತು. ಅಂದು ವಿಶುವನ್ನು ಕರೆಸಿದ ವೈದ್ಯರು ಶೀಸ್ ಆಲ್ರೈಟ್ now. ಇವತ್ತು ಮಧ್ಯಾಹ್ನದ ಮೇಲೆ ನಿಮ್ಮ ಮಿಸೆಸ್ನ ಮನೆಗೆ ಕರ್ಕೊಂಡು ಹೋಗ್ಬೋದು ಎಂದಿದ್ದರು.
ಅಂದು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿ ಕಾರಿನಲ್ಲಿ ಮನೇಗೆ ಹೊರಟವಳು, ಪ್ಲೀಸ್ ನಾನು ಆ ಮನೆಗೆ ಬರಲ್ಲ, ನಂಗಲ್ಹೋಗೋಕೆ ತುಂಬ ಭಯವಾಗುತ್ತೆ ಎಂದು ಭಯದಿಂದ ಹೇಳಿದಾಗ ಅವನಿಗೆ ಅವಳ ಮೇಲೆ ಮರುಕ ಉಂಟಾಯಿತು. ಒಂದ್ಸಲ ಹಾಗಾಯ್ತು ಅಂತ ಯಾವಾಗ್ಲೂ ಹಾಗಾಗಲ್ಲ ಚಿನ್ನ. ಈಗ ಮತ್ತಷ್ಟು ಭದ್ರತೆ ಒದಗಿಸಲಾಗಿದೆ ನಮ್ಮನೇಗೆ. ಕೊಲೆಗಾರರನ್ನ ಕಂಡುಹಿಡೀಬೇಕು ಅಂದ್ರೆ ನಾವು ಮನೆಯಲ್ಲೇ ಇದ್ದು ಕಂಡುಹಿಡೀಬೇಕು. ಅವರಿಗೆ ಹೆದರಿ ಓಡಿಹೋಗೋಕಾಗಲ್ಲ ಎಂದು ಅವಳಿಗೆ ಧೈರ್ಯ ತುಂಬಿ ಅವಳ ಪಕ್ಕದಲ್ಲಿ ಕುಳಿತು ಅವಳ ಮುಂದಲೆ ನೇವರಿಸಿದ ಆತನ ಕೈಗೆ ಮುತ್ತಿಟ್ಟಿದ್ದ ಭವಿಷ್. ಕಾರಿನಿಂದಿಳಿದು ಮತ್ತೆ ಮನೆಯೊಳಗೆ ಬರುತ್ತಲೇ ಅವಳ ಕಣ್ಣುಗಳು ತುಂಬಿ ಬಂದಿದ್ದವು. ಅಂದಿನ ಘಟನೆ ನೆನೆಸಿಕೊಂಡರೆ ಈಗಲೂ ಅವಳಿಗೆ ಗರ್ಭಕ್ಕೆ ಚಳಿ ಕೂತಂತೆ ನಡುಗುತ್ತಿತ್ತು. ಪತ್ನಿಯ ಮನಸ್ಥಿತಿಯ ಅರಿವಾದ ವಿಶು ಆಫೀಸ್ಗೆ ದಿನಕ್ಕೆ ಒಮ್ಮೆ ಒಂದು ಗಂಟೆಯಷ್ಟು ಕಾಲ ಮಾತ್ರ ಹೋಗಿ ಬರುತ್ತಿದ್ದ. ಉಳಿದಂತೆ ಎಲ್ಲ ಕೆಲಸಗಳನ್ನು ಮನೆಯಿಂದಲೇ ಮಾಡುತ್ತಿದ್ದ. ಅವಳನ್ನು ಅವನು ಎಡೆಬಿಡದೆ ಕಾಯುತ್ತಿದ್ದ. ತನ್ನ ಕಣ್ರೆಪ್ಪೆಯಂತೆ ರಕ್ಷಿಸುತ್ತಿದ್ದ. ಒಂದು ಎಳೆಯ ಮಗುವನ್ನು ತಾಯಿ ಹೇಗೆ ಆರೈಕೆ ಮಾಡುತ್ತಾರೋ ಅದೇ ರೀತಿ ಆರೈಕೆ ಮಾಡುತ್ತಿದ್ದ ವಿಶು. ಹಾಸ್ಪಿಟಲ್ನಲ್ಲಿ ಇದ್ದಷ್ಟು ದಿನವೂ ಅವನೇ ನೋಡಿಕೊಂಡಿದ್ದ. ಅವನ ಪ್ರೇಮದ ಪರಾಕಾಷ್ಠೆಗೆ ಅವಳು ಮೂಕಳಾಗಿದ್ದಳು. ಪೊಲೀಸ್ನವರು ಸುಮಿತ್ರಮ್ಮನವರ ಸಾವಿನ ಬಗ್ಗೆಯೂ ಇನ್ವೆಸ್ಟಿಗೇಷನ್ ಶುರು ಹಚ್ಚಿಕೊಂಡಿದ್ದರು. ಅದಕ್ಕಾಗಿ ಮತ್ತೆ ಮನೆಯ ಕೆಲಸದವರ ಬಳಿ ವಿಚಾರಿಸಲೆಂದು ಬಂದಿದ್ದರು. ಆವತ್ತು ಬಳೆ ಸಿಕ್ಕಿತಲ್ಲ, ನೀವು ಯಾರಾದ್ರೂ ಅದು ಎಲ್ಲಿ ಸಿಕ್ತು ಅಂತ ನೋಡಿದ್ರಾ ಎಂದು ಕೇಳಿದಾಗ ಮನೆಯ ಕೆಲಸದಾಕೆ ಮುಂದೆ ಬಂದು, ಹೌದ್ರಿ ಸಾರ, ನಾನು ಅಡುಗೆಮನೆಯಲ್ಲಿ ಕಸ ಗುಡಿಸ್ತಾ ಇದ್ದೆ ಆಗ ಎನ್ನುತ್ತಾ ಅತ್ತಿತ್ತ ನೋಡಿದಳು. ಬೇರೆ ಯಾರಾದರೂ ಏನಾದರೂ ಹೇಳುತ್ತಾರಾ ಎಂಬಂತಿತ್ತು ಅವಳ ನೋಟ. ಹುಂ ಹೇಳಮ್ಮ, ನಿಂಗೇನೂ ಆಗಲ್ಲ, ನೀನೇನೂ ಹೆದರ್ಕೋಬೇಡ ಅವರು ಧೈರ್ಯ ತುಂಬಿದಾಗ. ಅದು ಸಾರ, ಅಡಿಗೆಮನೆಯ ಕಟ್ಟೆಯ ಮೇಲೆ ಒಂದು ಸ್ಟೀಲಿನ ಡಬ್ರಿ ಮುಚ್ಚಿತ್ತು. ಸುಮಿತ್ರಮ್ಮ ಅವರು ಅದನ್ನ ತೆಗೆಯೋಕೆ ಹೊಂಟಾಗ ಅಲ್ಲಿ ಕಾಣಿಸ್ತು ಎಂದವಳು ಬೆದರುತ್ತಲೇ ಮತ್ತೆ ಅವರ ಮುಖ ನೋಡಿದಳು. ಆಮೇಲವ್ರು ನೋಡ್ಲಿಲ್ಲ, ಅಮ್ಮಾವ್ರು ಚಿನ್ನದ ಬಳೆ ಮರ್ತ್ಬಿಟ್ಟು ಇಲ್ಲೇ ಮಡಗವ್ರೆ, ತಗೊಂಡ್ಹೋಗಿ ಅವರ ರೂಮಲ್ಲಿಡ್ತೀನಿ ಅಂತ ತಗೊಂಡ್ಹೋಗಿ ಇಟ್ಟು ಬಂದಿದ್ರು ನನ್ ಕಣ್ಣ ಮುಂದೆನೇ. ಅದು ಕಾಣೆಯಾಗಿರುವ ವಿಚಾರ ನಮ್ಮಿಬ್ರಿಗೂ ಗೊತ್ತೇ ಇರ್ಲಿಲ್ಲ ಸಾರ. ಅವಳ ಮಾತಲ್ಲಿ ಸತ್ಯಾಂಶವಿದೆ ಎಂದು ಅರಿವಾಯಿತು ಅವರಿಗೆ. ಅಂದರೆ ಸುಮಿತ್ರಮ್ಮ ನಿರಪರಾಧಿ. ಆ ಬಳೆ ತೆಗೆದುಕೊಂಡು ಹೋಗಿ ರೂಮಲ್ಲಿ ಇಡುವಾಗ ಅಪರಾಧ ತನ್ನ ಮೇಲೆ ಬರಬಹುದು ಎಂಬ ವಿಷಯ ಆ ಮುಗ್ಧೆಗೆ ತಿಳಿದಿರಲಿಲ್ಲ. ಉಳಿದ ಕೆಲಸದವರ ಮೂಲಕ ಅವರ ಕೈಯ ಫಿಂಗರ್ ಪ್ರಿಂಟ್ ಬಂದಿದೆ ಎಂದು ಗೊತ್ತಾದಾಗ ಏನು ಮಾಡಬೇಕೆಂದು ತೋಚದೆ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಪೊಲೀಸರಿಗೆ ತಿಳಿಯಿತು. ಪಾಪ ನಿರಪರಾಧಿಯೊಬ್ಬರ ಜೀವ ಸುಖಾಸುಮ್ಮನೆ ಹೊರಟುಹೋಯಿತಲ್ಲ ಪೇಚಾಡಿಕೊಂಡರು. ಮತ್ತೆ ಎರಡು ದಿನಗಳಾದ ಬಳಿಕ ಪೊಲೀಸ್ ಸ್ಟೇಷನ್ನ ಗಾಡಿಯೊಂದು ಮನೆಯ ಮುಂದೆ ಬಂದು ನಿಂತಾಗ ಸುಪ್ತಾಳ ಎದೆ ಧಸಕ್ಕೆಂದಿತ್ತು. ಅಂದು ವಿಶು ಯಾವುದೋ ಅರ್ಜೆಂಟ್ ಮೀಟಿಂಗ್ ಇದ್ದುದರಿಂದ ಆಫೀಸ್ಗೆ ಹೋಗಿದ್ದ. ಎಐಸಿ ಮಂಜುನಾಥ್ ಅವರು ಒಳಬಂದವರು, ನಮಸ್ತೆ ಮೇಡಂ, ನಿಮ್ಮೆಜಮಾನ್ರು ಮನೆಯಲ್ಲಿಲ್ವಾ? ಸುತ್ತಲೂ ನಿರೂಕಿಸುತ್ತಾ ಪ್ರಶ್ನಿಸಿದರು. ಇಲ್ಲ, ಆಫೀಸ್ಗೆ ಹೋದ್ರು. ಅವಳ ಆದೇಶದಂತೆ ಕೆಲಸದವರು ಟೀ ತಂದು ಕೊಟ್ಟರು.
ಟೀ ಕುಡಿಯುತ್ತಾ ಮಂಜುನಾಥ್ ಅವರು ಪ್ರಶ್ನಿಸಿದರು. ಬರೋದು ಲೇಟಾಗಬಹುದು, ಗೊತ್ತಿಲ್ಲ ಸರ್. ಅವರಿಗೆ ಕಾಲ್ ಮಾಡ್ಲಾ? ಇದುವರೆಗೂ ಪೊಲೀಸ್ ಸ್ಟೇಷನ್ ಕೇಸು ಎಂದು ಏನೂ ಗೊತ್ತಿಲ್ಲದ ಅವಳಿಗೆ ಒಬ್ಬಳಿಗೇ ಅವರನ್ನು ಎದುರಿಸಲು ಕಷ್ಟವಾಗುತ್ತಿತ್ತು. ಪತಿಯಿದ್ದರೆ ಒಳ್ಳೆಯದೆನಿಸಿ ಕೇಳಿದ್ದಳು. ಅವರು ಗಂಟಲು ಸರಿಪಡಿಸಿಕೊಂಡು ಹೇಳಿದರು. ಬೇಡ ಬೇಡ, ನೀವು ಒಂದರ್ಧ ಗಂಟೆ ಸ್ಟೇಷನ್ಗೆ ಬರ್ಬೇಕಾಗುತ್ತೆ ಮೇಡಂ. ಆಮೇಲೆ ನಿಮ್ಮನ್ನ ಮನೆಗೆ ತಲುಪಿಸೋ ಜವಾಬ್ದಾರಿ ನಮ್ಮದು ಎಂದು ಹೇಳಿದಾಗ ಅವಳ ಮೈ ನವಿರಾಗಿ ಕಂಪಿಸಿತು. ಯಾಕೆ? ನಿಮ್ಮ ಕೇಸಿಗೆ ಸಂಬಂಧಪಟ್ಟಂತೆ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ದೀವಿ ಮೇಡಂ. ಕೆಲವು ಅನುಮಾನದ ವಿಷಯಗಳಿರೋದ್ರಿಂದ ನೀವು ಬಂದು ಅವನನ್ನ ಐಡೆಂಟಿಫೈ ಮಾಡ್ಬೇಕಾಗುತ್ತೆ ಎಂದವರು ಹೇಳಿದಾಗ ಅವಳಿಗೆ ಇದ್ದಕ್ಕಿದ್ದಂತೆ ಮೈ ಚಳಿ ಹಿಡಿದಂತೆ ಭಾಸವಾಯಿತು. ಅಂದು ರಾತ್ರಿ ನಡೆದ ಪ್ರಕರಣ ಮತ್ತೆ ದುಸ್ವಪ್ನದಂತೆ ಮನಸ್ಸನ್ನು ಆವರಿಸಿದಂತಾಗಿ ಏಕೋ ಅವಳ ಕೈಕಾಲುಗಳು ಮುಂದೆ ಹೆಜ್ಜೆ ಇಡಲಾರದೆ ತಡೆದು ನಿಂತವು. ಅದು ಸರ್, ನಾನೀಗ್ಲೇ ಬರ್ಬೇಕಾ? ಆಮೇಲೆ ಯಜಮಾನ್ರು ಬಂದ್ಮೇಲೆ ಬಂದ್ರಾಗಲ್ವಾ? ಅನುಮಾನಿಸುತ್ತಾ ಕೇಳಿದಳು. ಬೀಸುವ ದೊಣ್ಣೆಯಿಂದ ತಪ್ಪಿಸಿದರೆ ಸಾವಿರ ವರ್ಷ ಆಯಸ್ಸು ಎನ್ನುವಂತೆ ಅವಳಿಗೆ ತನ್ನ ಪ್ರಕರಣದ ಸಲುವಾಗಿ ಆ ವ್ಯಕ್ತಿಯನ್ನು ಭೇಟಿಯಾಗಲೂ ಭಯವಾಗುತ್ತಿದೆ. ನೈಟ್ ಮೇರ್ನಂತೆ ಆಗ್ಬಿಟ್ಟಿದೆ ಹುಡುಗಿಗೆ. ಅದನ್ನ ಅರಿತವರು, ಜಾಸ್ತಿ ಹೊತ್ತು ತಗೊಳ್ಳಲ್ಲ, ಜಸ್ಟ್ 5 ಮಿನಿಟ್ಸ್ ಅಷ್ಟೇ. ನೀವು ಭಯಪಡುವ ಅವಶ್ಯಕತೆ ಇಲ್ಲ. ಬನ್ನಿ. ನಾವು ನಿಮ್ ಜೊತೆಗೇ ಇರ್ತೀವಲ್ಲ. ಅವರು ಎದ್ದು ನಿಂತಾಗ ವಿಧಿಯಿಲ್ಲದೆ ಅವಳು ಅವರ ಜೊತೆ ನಡೆದಳು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.